Ram Mandir ಕಟ್ಟಲಿಕ್ಕೇ ನಾನು ದೇಣಿಗೆಯನ್ನು ಕೊಟ್ಟಿದ್ದೀನಿ. ಒಂದಿಲ್ಲ ಒಂದು ದಿನ ಹೋಗೇ ಹೋಗ್ತೀನಿ. Ram Mandir ಏನು ಅವ್ರದ್ದಾ? ನೋಡಿ, ನಾಲ್ಕೂವರೆ ವರ್ಷ ಅನಂತ್ ಕುಮಾರ್ ಹೆಗಡೆ ಅವರು ಅವರು ಐದು ವರ್ಷದಲ್ಲಿ ಇಲೆಕ್ಷನ್ ಬಂದಾಗ ಅಷ್ಟೇ ಮುಖ ತೋರಿಸ್ತಾರೆ. ಪ್ರತಿಯೊಂದರಲ್ಲೂ ಕೂಡ ಈಗ ಇದ್ದಂಥ ಎಂ ಪಿಗಳು ಯಾರೂ ಕೂಡ ಪ್ರಯತ್ನ ಮಾಡಲ್ಲ. ಹೋಗಲಿ, ಈ ಬಾರಿ ರಿಪಬ್ಲಿಕ್ ಡೇನಲ್ಲಿ ನಮ್ಮ ಟ್ಯಾಬ್ಲೋ ಕೂಡ ಇಲ್ಲ. ನೋಡಿ, ರಾಮ ಮಂದಿರಕ್ಕೆ ನಾನು Ram Mandir ಕಟ್ಟಲಿಕ್ಕೇ ನಾನು ದೇಣಿಗೆಯನ್ನು ಕೊಟ್ಟಿದ್ದೀನಿ. ವೈಯಕ್ತಿಕ ನನಗೆ ಭಕ್ತಿ, ರಾಮ ಇರಲಿ, ಕೃಷ್ಣ ಇರಲಿ, ಪರಮಾತ್ಮ ಇರಲಿ, ಪರಮೇಶ್ವರ ಇರಲಿ. ಸೊ ನಾವು ನಮ್ಮ ಸಂಸ್ಕೃತಿಯನ್ನು ನಾನು ಭಕ್ತಿಯಿಂದ ನಾನು ಇದನ್ನು ಮಾಡ್ತೀನಿ. ನೋಡಿ, ಅದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ನಾನು ಪಕ್ಷದ ಅಧ್ಯಕ್ಷನೂ ಅಲ್ಲ ಅಥವಾ ಬೇರೆ ದೊಡ್ಡ ಸ್ಥಾನದಲ್ಲೂ ಇಲ್ಲ. ನಾನು ವೈಯಕ್ತಿಕವಾಗಿ ನಾನು ದೈವಿ ಭಕ್ತಳು ಅಂತ ಪದೇ ಪದೇ ಹೇಳ್ತೀನಿ. ಒಂದಿಲ್ಲ ಒಂದು ದಿನ ಹೋಗೇ ಹೋಗ್ತೀನಿ. Ram Mandir ಏನು ಅವ್ರದ್ದಾ ಅಥವಾ ನಮ್ದ? Ram Mandir ಇರೋದು ಭಾರತ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ. ನಮ್ಮ ಭಕ್ತಿ ಅಯೋಧ್ಯೆಗೆ ಖಂಡಿತ ಭೇಟಿ ಕೊಡ್ತೀನಿ. ನೋಡಿ, ನಾಲ್ಕೂವರೆ ವರ್ಷ ಅನಂತ್ ಕುಮಾರ್ ಹೆಗಡೆ ಅವರು, ನಾನು ಬಂದು ನಮ್ಮದು ಖಾನಾಪುರ ಬಾರ್ಡ್ರ್, ನನ್ನ ಗಂಡನ ಮನೆ ಕೂಡ ಖಾನಾಪುರ, ನನಗೆ ಗೊತ್ತು. ಖಾನಾಪುರ ಕಿತ್ತೂರಿಗೆ ಅವರು ಐದು ವರ್ಷದಲ್ಲಿ ಇಲೆಕ್ಷನ್ ಬಂದಾಗ ಅಷ್ಟೇ ಮುಖ ತೋರಿಸ್ತಾರೆ. ಅವರು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿರೋದು ಇದೆ, ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಆ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ತಮ್ಮ ಒಂದು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಮುಖ್ಯಮಂತ್ರಿಗಳಿಗೆ ಈ ರೀತಿ ಮಾತನಾಡೋದಿದೆಯಲ್ಲ, ಇದನ್ನು ಯಾರೂ ಸಹಿಸೋದಿಲ್ಲ ಮತ್ತು ಯಾರೂ ಕ್ಷಮಿಸೋದಿಲ್ಲ. ಅವರೇನಾದರೂ ಅದನ್ನು ರಾಜಕೀಯವಾಗಿ ಅದು ಅವ್ರಿಗೆ ಅನು ಇದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ಏನಾದರೂ ಅವರು ವಿಚಾರ ಮಾಡಿದ್ರೆ ಅದು ಬಾಲಿಶ. ನಮ್ಮ ಬಯಕೆ, ನಮ್ಮ ಜವಾಬ್ದಾರಿ ಹೆಗಲ ಮೇಲೆ ಇದೆ. ನಾವು ಅತ್ಯಧಿಕ ಅಲ್ಲ, ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕನ್ನೋದು ಸಹಜವಾದಂಥ ನಮ್ಮ ಬಯಕೆ. ಆದರೆ ಮತದಾರರು ಅತ್ಯಂತ ಜಾಸ್ತಿ ಕರ್ನಾಟಕ ರಾಜ್ಯದಲ್ಲಿ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸುತ್ತೆ. ಯಾಕಂತಂದರೆ ಯಾವುದೇ ಕಾರಣ ಇರಲಿ, ಬರ ಪರಿಸ್ಥಿತಿ ಇರಲಿ, ಮಳೆ ಪರಿಸ್ಥಿತಿ ಇರಲಿ, ಜಿ ಎಸ್ ಟಿ ವಾಪಸ್ ತರೋದಿರಲಿ, ಪ್ರತಿಯೊಂದರಲ್ಲೂ ಕೂಡ ಈಗ ಇದ್ದಂಥ ಎಂ ಪಿಗಳು ಯಾರೂ ಕೂಡ ಪ್ರಯತ್ನ ಮಾಡಲ್ಲ. ಹೋಗಲಿ, ಈ ಬಾರಿ ರಿಪಬ್ಲಿಕ್ ಡೇನಲ್ಲಿ ನಮ್ಮ ಟ್ಯಾಬ್ಲೋ ಕೂಡ ಇಲ್ಲ ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸುವಂಥ. ಸೊ ಒಬ್ಬರು ಕೂಡ ಎಲ್ಲೂ ಕಾಣಿಸ್ತಾ ಇಲ್ಲ. ಸೊ ಹೀಗಾಗಿ ಜನರಿಗೆ ಗೊತ್ತಿದೆ ಏನು ಮಾಡಬೇಕನ್ನೋದನ್ನ ಈಗಾಗಲೇ ಡಿಸೈಡ್ ಮಾಡಿದ್ದಾರೆ ಜನ. ಅತ್ಯಂತ ಜಾಸ್ತಿ ಸೀಟ್ಗಳನ್ನ ಕರ್ನಾಟಕ ರಾಜ್ಯದಲ್ಲಿ ನಾವು ಗೆಲ್ತೀವಿ.